ನಿಮ್ಗೆ ಸಮಾಧಾನ ಅನ್ಸುತ್ತೆ ಸಮಾಧಾನ ಆಗುತ್ತೆ ಕೆಲಸ ಮಾಡಿ ಕೆಲಸ ಮಾಡಿ ಒಳ್ಳೆ ನಾವು ಅಡಿಕೆ ಗಿಡ ಹಾಕಿದೀವಿ ಸುಮ್ಮನೆ ಇದ್ರೆ ಬೆಳೆ ಆರು ಏಳು ಎಂಟು ನಮಸ್ತೆ ನಮ್ಮ ಹೆಸರು ಬಸವರಾಜ್ ಅಂತ ನಾವು ದಾವಣಗೆರೆಯಿಂದ ನಾವು ಅಡಿಕೆಯಲ್ಲಿ ಕೃಷಿ ಮಾರ್ಗದರ್ಶಕರಾಗಿ ಕಳೆದ ಎಂಟು ವರ್ಷದಿಂದ ಕೆಲಸ ಮಾಡಿದ್ವಿ ಇವತ್ತು ನಾವು ಚಿತ್ರದುರ್ಗ ಒಂದು ತಾಲೂಕು ಹೋಗಿ ಕೆಳಗಟ್ಟಿ ಗ್ರಾಮದಲ್ಲಿ ರೈತರು ನಮ್ಮ ಒಂದು ಕಿರಣ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಅನ್ನ ಮಾಡಿದ್ದಾರೆ ಈಗ ಅವ್ರ ಫ್ಲಾಟ್ ಅನ್ನ ನಾವು ಇವತ್ತು ವೀಕ್ಷಣೆ ಮಾಡ್ತಾ ಇದೀವಿ ಈ ಒಂದು ರಿಸಲ್ಟ್ ಅವರು ಯಾವ ತರ ತೆಗೆದ್ರು ಮತ್ತೆ ಎಷ್ಟು ನಮ್ದು ಬಳಕೆಯನ್ನು ಮಾಡಿದ್ರು ಅನ್ನೋದು ಈ ರೈತರ ಮುಖಾಂತರ ನಮಸ್ತೆ ಸರ್ ನಿಮ್ಮ ಹೆಸರು ಸುರೇಶ್ ರೆಡ್ಡಿ ಸುರೇಶ್ ರೆಡ್ಡಿ ಸರ್ ನಿಮ್ದು ಎಷ್ಟಿದೆ ಸರ್ ತೋಟ ಇದು ಐದು ಎಕರೆ ಇದೆ ಐದು ಎಕರೆ ಇದೆ ಈಗ ಈ ಎರಡು ಎರಡೂವರೆ ಎಕರೆ ಈಗ ಬಂದಿದೆ ಎರಡೂವರೆ ಎಕರೆ ಫಸಲಿ ಬಂದ ಎಷ್ಟು ವರ್ಷ ಗಿಡ ಸರ್ ಇದು ಇದು ಐದನೇ ವರ್ಷ ಐದನೇ ವರ್ಷ ಐದನೇ ವರ್ಷ ನಮ್ಮ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿ ಈಗ ಎಷ್ಟು ಸಲ ಹಾಕಿದ್ರೆ ಏನು ಅಂತ ಎಲ್ಲ ಡೀಟೇಲ್ಸ್ ಸ್ವಲ್ಪ ಕೊಡಿ ಸರ್ ಈ ವರ್ಷದಲ್ಲ ಮೂರ್ ಟೈಮ್ ಕೊಟ್ಟಿದ್ದೀವಿ ಮೂರ್ ಟೈಮ್ ಕೊಟ್ಟಿರೋದ್ರಿಂದ ಚೆನ್ನಾಗಿ ಬಂದಾಯ್ತು ಚೆನ್ನಾಗಿ ಬಂದಿದೆ ಚೆನ್ನಾಗಿ ಬಂದಿದೆ ಈ ಒಂದೊಂದು ಗಿಡದಲ್ಲಿ ಎಷ್ಟು ಬನೆಗಳಿದೆ ಸರ್ ನಿಮ್ಗೆ ಗಿಡ ಸರಿಗ ಕೆಲವರು ಐದು ವರ್ಷದ್ದು ತೋಟ ಫಸಲ್ ಬರಲ್ಲ ನಿಲ್ಲಲ್ಲ ಅಂತ ಹೇಳ್ತಾರೆ ಫಾರ್ಮರ್ ಅದಕ್ಕೆ ನೀವೇನ್ ಹೇಳ್ತೀರಿ ನಿಮ್ದು ಐದನೇ ವರ್ಷ ತೋಟ ಈಗ ಇಂಟ್ರೆಸ್ಟ್ ಬಗ್ಗೆ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ರೆ ಬರುತ್ತೆ ಬರುತ್ತೆ ನಾವ್ ಅಡಿಕೆ ಗಿಡ ಹಾಕಿದೀವಿ ಅಂತ ಸುಮ್ಮನೆ ಇದ್ರೆ ಬರಲ್ಲ ಬರಲ್ಲ

ಬೇಸ್ ಮಾಡ್ಕೊಂಡು ಇರ್ತಾರೆ ಯಾಕಂದ್ರೆ ಇವತ್ತು ರೈತರು ಕರೆಕ್ಟ್ ಸರ್ವಿಸ್ ಕೊಟ್ರೆ ರಿಸಲ್ಟ್ ಚೆನ್ನಾಗ್ ಬರುತ್ತೆ ಹೌದು ಮೇನ್ ಸರ್ವಿಸ್ ಇವತ್ತು ಮೇನ್ ಸರ್ವಿಸ್ ಒಳ್ಳೆ ಸರ್ವಿಸ್ ಚೆನ್ನಾಗೈತಿ ಹೌದು ಇವಾಗ ಏನಾದ್ರು ಕಂಪ್ಲೇಂಟ್ ಇದ್ದಾಗ ನಾವು ಫೋನ್ ಮಾಡಿ ಹೇಳ್ತೀವಿ ಈ ತರ ಐತೆ ಇಮಿಡಿಯೇಟ್ ಆಗಿ ಬಂದು ಮೆಡಿಸಿನ್ ಕೊಟ್ಟು ನಾವು ಒಳ್ಳೆ ಸರ್ವಿಸ್ ಐತೆ ಅಂತ ಹೇಳ್ಬೋದು ಈ ತೋಟ ನೀವು ಎಲ್ಲಾ ನೋಡ್ಕೊಂಡ್ರೆ ಯಾರು ಸರ್ ಇದು ಜಗದೀಶ್ ಅಂತ ಜಗದೀಶ್ ಸರ್ ನೀವು ಈ ತೋಟ ನೋಡ್ತಾ ಇದ್ರಿ

ಬಿಟ್ಟಿತ್ತು ಬಿಸಿಲಿಗೆ ಒಣಗ ಬಿಟ್ಟು ಆಮೇಲೆ ನಾವು ಯಾವ್ದು ಉಪಯೋಗಿಸಿರ್ಲಿಲ್ಲ ಪ್ರಾಡಕ್ಟ್ ಹೋದ್ ಸರಿ ನಾಲ್ಕನೇ ವರ್ಷದಾಗ ಬಹಳ ಚೆನ್ನಾಗ್ ಬಂದಿದ್ವು ಮೂರು ನಾಲ್ಕು ಕುಂಚಿಗಳು ಹಿಂಗೆ ಎಲ್ಲಾ ಬಂದ್ಬಿಟ್ಟು ಈ ಸರಿ ಸ್ಟಾರ್ಟಿಂಗ್ ಅಲ್ಲೇ ಒಂದ್ ರೋಗ ಬಿತ್ತು ಅದಕ್ಕೆ

ಬರವಲ್ಲ ಬಂದೆಲ್ಲ ನೋಡಿ ನೋಡ್ರಿ ಸರಿ ಮಾಡಿ ನೋಡ್ರಿ ಅಂದ್ರೆ ಮಾಡಿದ್ವಿ ಒಂದ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತು ಇನ್ನೊಂದ್ಸರಿ ಬಂದ್ರಿ ಇನ್ನೊಂದ್ಸರಿ ಒಂದ್ಸರಿ ಮೂರ್ ತಿಂಗಳಿ ಮೂರ್ ತಿಂಗಳ ಒಂದ್ಸಲಿ ಕಂಪಲ್ಸರಿ ಹ್ಮ್ ಮೂರ್ ತಿಂಗಳ ಒಂದ್ಸರಿ ಅದಕ್ಕೆ ಈ ಮೊನ್ನೆ ಈಗ ಒಂದ್ ತಿಂಗ್ ಹ್ಮ್ ತಿಂಗ್ಳು ಒಂದ್ವರ್ ತಿಂಗಳ ಆಯ್ತು ಹಾಕಿರ ಈಗ ಇದೆ ಅದೇ ತರ ನಿಮ್ಮ ಊರಲ್ಲೇ ಈಗ ಬಳಸಿ ತೆಂತರು ಈ ರೈತrob ಇಿದ್ದಾರೆ ಸರ್ ನಮಸ್ಕಾರ ನಿಮ್ದು ಎಷ್ಟು ವರ್ಷದ ಗಿಡ ಈಗ ನಮ್ದು 4ನೇ ವರ್ಷ ವರ್ಷದ ಗಿಡ ಈಗ ಬಳಸಿದ್ರಲ್ಲ ನಮ್ದು ಫಸ್ಟ್ ಗಿಡ ಹೆಂಗಿತ್ತು ಮತ್ತೆ ಬಳಸಿ ಆದ್ಮೇಲೆ ಏನ್ चेंजेस ಆಯ್ತು ನಿಮ್ಮರಲ್ಲಿ ಇಲ್ಲ ಬಳಸಿ ಆದ್ಮೇಲೆ ಗರಿ ಎಲ್ಲಾ ಲಾಂಗ್ ಬಂತು ಕಲರ್ ಎಲ್ಲಾ ಫುಲ್ ಆಸರ ಕಲರ್ ಆಸರ ಕಲರ್ ಫಸ್ಟ್ ಗೆ ಫಸ್ಟ್ ಯಾತ್ರದ ಗಿಡ ನಿಮ್ದು ಫಸ್ಟ್ ಗೆನು ಚೆನ್ನಾಗಿತ್ತು ಆದ್ರೂ ಅಷ್ಟು ಗರಿ ಮೋಟ್ ಗರಿ ಆಗಿತ್ತು ಮೋಟ್ ಗರಿ ಆಗಿತ್ತು ಅದು ಹಾಕಿದ್ಮೇಲೆ ಒಳ್ಳೆ ಚೆನ್ನಾಗಿ ಇದೆ ಈಗ ಯಾವ ಬೆಳೆಗೆ ಯೂಸ್ ಮಾಡಿದ್ರಿ ಈ ಯೂಸ್ ಮಾಡಿದ್ರು ನಮ್ಮ ಪ್ರಾಡಕ್ಟ್ ಇರುಳಿಗೆ ಹಾಕಿದ್ರೆ ಚೆನ್ನಾಗಿ ಬಿನ ಫಸ್ಟ್ ಈರುಳ್ಳಿಗೆ ನೀವು ಟ್ರಯಲ್ ನೋಡಿ ಆಮೇಲೆ ಅಡಿಕೆಗೆ ಯೂಸ್ ಮಾಡಿದ್ರಿ ಅಡಿಕೆ ಯೂಸ್ ಮಾಡಿದ್ರೆ ಅಡಿಕೆಗೂ ಒಳ್ಳೆ ರಿಸಲ್ಟ್ ಬರುತ್ತೆ ಆಯ್ತು ತುಂಬಾ ಧನ್ಯವಾದಗಳು ಸರಿ